ಹೋ, ಟೈಮ್ ಬಂದು 5:15 ಆಗಿತ್ತು. ಎದ್ದಾಗ ಸ್ವಲ್ಪ ಮುಂಚೆನೇ ಇತ್ತು. ಸ್ನಾನ ಎಲ್ಲ ಮಾಡ್ಕೊಂಬರೋಷ್ಟೊತ್ತಿಗೆ ಅಷ್ಟೊತ್ತಾಗಿತ್ತು.
Hi, hello friends, welcome back to Happy Kannada Vlogs. So ಇವತ್ತು ನಾವೆಲ್ಲ ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಅಂತ ಹೋಗ್ತಿದ್ದೀವಿ. ಸೊ ಏನು ಫಂಕ್ಷನ್ನು, ಅಲ್ಲಿ ಎಷ್ಟು ಎಂಜಾಯ್ ಮಾಡ್ತೀವಿ ಏನು ಅಂತ ಕಂಪ್ಲೀಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡಿಬಿಟ್ಟಿರ್ತೀನಿ. ಸೊ ಇದು ಬಂದು ಟ್ರಾವೆಲಿಂಗ್ ವ್ಲಾಗ್ ಆಗಿರುತ್ತೆ. ಕಂಪ್ಲೀಟಾಗಿ ಸ್ಕಿಪ್ ಮಾಡ್ದಲೆ ಎಲ್ಲರೂ ನೋಡಿ. ಸೊ ನೋಡೋಣ ಬನ್ನಿ ಹೇಗಿರುತ್ತೆ ಅಂತ.
ಹೊರ್ಗಡೆ ಇನ್ನು ಕತ್ಲೆ ಹಾಗೆ ಇತ್ತು, ಯಾಕಂದ್ರೆ 5:15 ಅಲ್ವಾ, ಅದಕ್ಕೆ. ಎಲ್ರೂ ಹಂಗೆ ಅನ್ಕೊಂತಿರ್ಬೋದು, ಯಾಕೆ ಇಷ್ಟು ಮುಂಚೆ ಎದ್ದಿದ್ದೀರಾ ಅಂತ. ಖಂಡಿತವಾಗ್ಲೂ ಕಂಪ್ಲೀಟ್ ವ್ಲಾಗ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಷ್ಟ್ರಲ್ಲಿ ನಾನು ಸ್ನಾನ ಮಾಡ್ಕೊಂಡು ಬಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಪೂಜೆ ಮಾಡ್ತಿದ್ವಿ. ಯಾಕಂದ್ರೆ ನಮ್ಮನೇಲಿ ಪ್ರತಿ ಸೋಮವಾರ, ಪ್ರತಿ ಶುಕ್ರವಾರ 2 ದಿನನೂ ಕೂಡ ವಾರನ ಮಾಡ್ತೀವಿ ಅಂತಂದ್ರೆ ಕೆಲವ್ರ ಮನೇಲಿ ಕೆಲವ್ರ ಒಂದು ವಾಡಿಕೆಗಳಾಗಿರುತ್ತೆ. ಅದೇ ರೀತಿ ನಮ್ಮನೇಲೂ ಕೂಡ ಶನಿವಾರ ಮತ್ತೆ ಶುಕ್ರವಾರ ಕಂಪಲ್ಸರಿ ಪೂಜೆನ ಮಾಡ್ತೀವಿ. ಸೊ ಪೂಜೆನ ಮಾಡಿಬಿಟ್ಟು ಶುಕ್ರವಾರದ ಪೂಜೆನ ಮುಗಿಸಿ ವಾರ ಎಲ್ಲ ಮುಗಿಸ್ಕೊಂಡು ನಾನು ಯಾವಾಗಲೂ ಆಪಲ್ ಸೈಡ್ ವಿನೆಗರ್ನ ಕುಡಿತಿದ್ದೆ. ಯಾಕೋ ಕುಡಿಯೋಕ್ಕೆ ಬೋರ್ ಅಂತ ಅನ್ಸಕ್ ಶುರುವಾಯಿತು. ಹಾಗಾಗಿ ಈ ಒಂದು ABC juice the cube ಅನ್ನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಸಿಂಪಲ್. ಅದಕ್ಕೆ ಆಮ್ಲನೂ ಆ್ಯಡ್ ಮಾಡ್ಕೊಂಡಿದ್ದೆ, ಅಂತಂದ್ರೆ ಬೆಟ್ಟದ ನೆಲ್ಲಿಕಾಯಿ ಆ್ಯಡ್ ಮಾಡ್ಕೊಂಡಿದ್ದೆ, ಮತ್ತೆ ಕ್ಯಾರೆಟು, ಸ್ವಲ್ಪ ಆಪಲ್ಲು ಮತ್ತೆ ಸ್ವಲ್ಪ ಬೀಟ್ರೂಟ್ ಆ್ಯಡ್ ಮಾಡಿಬಿಟ್ಟು ಅದನ್ನ ಕ್ಯೂಬ್ಸ್ ಆಗಿ ಇಟ್ಟಿದ್ದೆ. ಅದನ್ನ ಬಿಸಿನೀರು ಹಾಕಿ ಚೆನ್ನಾಗಿ ಬೆಳಗ್ಗೆ ಎದ್ದ ತಕ್ಷಣ ಕುಡಿದ್ರೆ, ಅದ್ರ ಜೊತೆಗೆ ನಾನು ಸ್ವಲ್ಪ ಜೀರಿಗೆನೂ ಆ್ಯಡ್ ಮಾಡ್ಕೊಂಡಿದ್ದೆ. ಜೀರಿಗೆ ಮತ್ತೆ ಒಂದ್ ಸ್ವಲ್ಪ ಸೋಂಪು ಕಾಳು ಮತ್ತೆ ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಓಂ ಕಾಳು ಇಷ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೆ. ಯಾಕಂದ್ರೆ ಆಲ್ಮೋಸ್ಟ್ ಇದಷ್ಟನ್ನು ಕುಡಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಆಗೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇಗ ಬೇಗ ಕುಡಿದ್ಬಿಟ್ಟು ಎಲ್ಲ ರೆಡಿ ಆಗ್ಬಿಟ್ಟು ಅಪ್ಪ, ಅಮ್ಮ, ನಾನು ಮೂರು ಜನನು ಕೂಡ ಹೊರಟ್ವಿ. ನಿಮ್ಮನೇಲೂ ಇದೇ ತರನಾ ಅಂತ ಕಮೆಂಟ್ಸ್ ಮಾಡಿ. ನಮ್ಮಮ್ಮ ಯಾವಾಗಲೂ ಕಾರಲ್ಲಿ ಹೋಗ್ಬೇಕಾದ್ರೆ ಸುಪ್ರಭಾತಗಳು, ದೇವ್ರ ಹಾಡುಗಳನ್ನೇ ಜಾಸ್ತಿ ಹಾಕೊಂಡು ಕೇಳ್ತಿರ್ತಾರೆ. ಚೇಂಜ್ ಮಾಡಿ ಅಂದ್ರೆ ಚೇಂಜ್ ಅಂತೂ ಮಾಡಲ್ಲ. ಎಲ್ಲಾರ ಮನೆ ಅಮ್ಮಂದ್ರು ಹೀಗೇನಾ ಅಥವಾ ನಮ್ಮ ಮನೇಲಿ ಮಾತ್ರ ಹೀಗೇನಾ ಅಂತ ಒಂದು ಕನ್ಫ್ಯೂಷನ್. ಹಾಗಿದ್ರೆ ಕಮೆಂಟ್ ಮಾಡಿ. ಅಷ್ಟರಲ್ಲಿ ಸೂರ್ಯನು ನಮ್ಮ ಜೊತೆ ಬರಕ್ ಸ್ಟಾರ್ಟ್ ಮಾಡಿದ್ದ, ಅಂದ್ರೆ ಬೆಳಕಾಗಿತ್ತು. ನಾವು ಕೂಡ ನಮ್ಮ ಅಕ್ಕನ ಮನೆ ಕಡೆ ಪಯಣನ ಬೆಳೆಸಿದ್ವಿ. ಸೊ ಏನ್ ಫಂಕ್ಷನ್ನು ಅಂತ ಕಂಪ್ಲೀಟ್ ಆಗಿ ವ್ಲಾಗ್ ನೋಡಿ ಗೊತ್ತಾಗತ್ತೆ. ನಿಮ್ ಸಪೋರ್ಟ್ ಇದ್ರೆ ನಾವು ಡೈಲಿ ವ್ಲಾಗ್ ಮಾಡಿ ಅಪ್ಲೋಡ್ ಮಾಡಕ್ಕೆ ಖುಷಿ ಆಗತ್ತೆ ಅಲ್ವಾ? ರೋಡಲ್ಲಿ ಹೋಗ್ತಾ ನವಿಲ್ ಕೂಡ ಸಿಕ್ತು. ನಮ್ಮ ಊರ್ ಕಡೆ ಎಲ್ಲ ಏನಂದ್ರೆ ಬೆಳಗ್ಗಿನ ಹೊತ್ತು ಅಂತಂದ್ರೆ ಬೆಳಗಿನ ಜಾವ ಟೈಮಲ್ಲಿ ಜಾಸ್ತಿ ನವಿಲ್ಗಳನ್ನ ನೋಡಬಹುದು. ಊರಿಗೋಗಿ ತಲುಪಿದಾಗಿತ್ತು. ಎಲ್ಲ ರೋಡಲ್ಲಿ ಫುಲ್ಲು ನೇಚರ್ನ ವ್ಯೂ ಮಾಡ್ತಾ ಅಷ್ಟರಲ್ಲಿ ನನ್ನ ತಂಗಿ, ಅಂದ್ರೆ ನಮ್ಮ ಅಣ್ಣನ ಮಗಳು, welcome ಮಾಡಿದ್ಲು. ಅವರೆಲ್ಲ ನೈಟೇ ಮೆಹಂದಿನ ಹಾಕಿದ್ರು. ಮುಖ ತೊಳ್ದಿಲ್ಲ ಅಂತ ವಿಡಿಯೋ ಮಾಡಬೇಡಿ ಅಕ್ಕ ಅಂತ ಅಂತಿದ್ರು. ಅಷ್ಟ್ರಲ್ಲಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಓಡಾಡ್ತಿದ್ರು. ಕಾಫಿ ಕೂಡ ರೆಡಿ ಇತ್ತು.
ಹೆಲ್ಪ್ ಮಾಡ್ತಿದ್ದಾಳೆ.
ಅದ್ರ ಜೊತೆಗೆ ನಮ್ಮ ಅಕ್ಕನ ಮಕ್ಳು, ನಮ್ಮ ರಿಲೇಷನ್ಸು ಎಲ್ಲ ಕೂಡ ಮೆಹಂದಿ ಹಾಕೊಂಡು ಖುಷಿ ಖುಷಿಯಾಗಿ ರೆಡಿ ಆಗಿದ್ರು.
ಮೆಹಂದಿ ಶಾಸ್ತ್ರ ಇವತ್ತೇ ಮಾಡ್ಬಿಟ್ಟಿದ್ದಾಳಲ್ಲ ಯಾರ್ದ. ಓ.
ಕೆಲಸಗಳಂತೂ ಇದ್ದೇ ಇರತ್ತೆ ಫಂಕ್ಷನ್ ಅಂದಮೇಲೆ. ಅದೇ ರೀತಿ ಬರೀ ಮೆಹಂದಿ ರೆಡಿ ಆಗೋದಾದಷ್ಟೇ ಅಲ್ಲ, ಅಡುಗೆ ಕೆಲಸದಿಂದ ಹಿಡಿದು ಪ್ರತಿಯೊಂದು ಕೆಲಸನೂ ಕೂಡ ಇದ್ದೇ ಇರತ್ತೆ. ಕಾಫಿ ಕುಡಿತಾ ಕೆಲವ್ರು ಎಂಜಾಯ್ ಮಾಡ್ತಿದ್ರೆ, ನಮ್ಮ ಅಕ್ಕನ ಇನ್ನೊಬ್ಳು ಮಗಳು ರಂಗೋಲಿ ಬಿಡಿಸ್ತಾ ಇದ್ಲು. ಅವಳು ಬಂದು ಇಂಜಿನಿಯರ್ ಮಾಡ್ತಿರೋದು. ಇಂಜಿನಿಯರ್ ಹುಡುಗಿ ಆಗಿದ್ರು ಅಷ್ಟು ಸಿಂಪಲ್ ಆಗಿ ರಂಗೋಲಿ ಹಾಕೋದ್ರಿಂದ ಹಿಡಿದು ಎಲ್ಲ ಕೆಲಸನೂ ಮಾಡ್ತಾರೆ. ನಮ್ಮ ಫ್ಯಾಮಿಲಿ ನನಗೆ ಗೊತ್ತಿರೋ ತರ ಎಲ್ಲರೂ ಕೂಡ ತುಂಬಾ ಕ್ಲೋಸ್ಲಿ ಆಗಿ ಬಿಹೇವ್ ಮಾಡ್ತಾರೆ.
ಏನ್ ಯಾವ ಊರಲ್ಲಿರೋದು ನೀವ್ ಹೇಳಿ ಸ್ವಲ್ಪ, ಯಾರು ಅಂತ ಇಂಟ್ರೊಡ್ಯೂಸ್ ಮಾಡಿ. ಅಲ್ಲ, ನೀವ್ ಯಾರು ಅಂತ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ.
ನಾನು ಖುಷಿ.
ಅಷ್ಟೇನಾ?
ಬರ್ತದೆ.
ನಾವು ಹೋಗುವಷ್ಟೊತ್ತಿಗೆ ರಂಗೋಲಿಯಿಂದ ಹಿಡಿದು ಚಪ್ರ ತನಕ ಎಲ್ಲದೂ ಕೂಡ ರೆಡಿ ಆಗಿತ್ತು. ಮನೆ ನೋಡಕ್ಕೆ ಒಂಥರ ಖುಷಿ ಅನಿಸ್ತಿದೆ. ಅರ್ಧ ವಿಡಿಯೋ ನೋಡಿದ್ರೆ ಏನ್ ಫಂಕ್ಷನ್ ಇರ್ಬೋದು ಅಂತ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ಅದಾದ್ಮೇಲೆ ನಾನು, ನನ್ನ ತಂಗಿ ಮತ್ತೆ ನಮ್ಮ ಮಾಮ ಹೊಟ್ಟೆ ಹಶ್ವಾಗ್ತಿತ್ತು ಅಂತ ಇಲ್ಲಿನೂ ಅಡುಗೆ ಮಾಡಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಒಂದು ಪಕ್ಕದೂರಲ್ಲಿ ಅಜ್ಜಿ ಒಂದು ಹೋಟ್ಲಿಗೆ ಹೋಗಿದ್ವಿ. ಎಷ್ಟು ಸಿಂಪಲ್ ಆಗಿತ್ತು ಅಂದ್ರೆ.
ನೋಡಿ ಫ್ರೆಂಡ್ಸ್, ನಮ್ ಮೇಕಪ್ ಆರ್ಟಿಸ್ಟ್ ನಮ್ ಫ್ಯಾಮಿಲಿಯ ಕವನ ಅನ್ನೋರು. ಹಾಯ್ ಮಾಡಿ ಕವನ ಅವ್ರೆ. ಹಾಯ್. ಸೊ ಇದು ಬಂದ್ಬಿಟ್ಟು ಮದ್ವೆ ಹೆಣ್ಣು ರೆಡಿ ಮಾಡ್ತಾ ಇದ್ದಾರೆ ನಮ್ ಮೇಕಪ್ ಆರ್ಟಿಸ್ಟ್ ಆದ ಕವನ ಅವರು. ನಿಮ್ಗೇನಾದ್ರೂ ಮೇಕಪ್ ಸಿಂಪಲ್ ಆಗಿ ಬೇಕು ಅಂತಂದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಬೇಕಾದ್ರೆ ಶೇರ್ ಮಾಡ್ತೀನಿ.
ನಮ್ಮ ಅಕ್ಕನ ಮಗಳು ಅರ್ಶಿನ ಶಾಸ್ತ್ರ ಇರೋ ಕಾರಣದಿಂದಾಗಿ ಸೊ ಅವಳನ್ನ ಕೂಡ ರೆಡಿ ಮಾಡಿಬಿಟ್ಟು ನಮ್ಮ ಕವನ ಅವರು, ನಮ್ಮ ಇನ್ನೊಂದು ಅಕ್ಕನ ಮಗಳು ಎಲ್ಲ ಕೂಡ ರೆಡಿ ಆಗಿತ್ತು. ಸೊ ಇಲ್ಲಿ ಏನು ಅಂದ್ರೆ ಮದ್ವೆ ಫಂಕ್ಷನ್ಗಳಲ್ಲಿ ಫೋಟೋಸೇ ಜಾಸ್ತಿ ಆಗಿ ಹೋಗಿರುತ್ತೆ. ಅದು ಚಿಕ್ಕ ಮಕ್ಳದು ಹೆವಿ ಹವಾ ಮೇಂಟೈನ್ ಮಾಡ್ತಿರ್ತಾರೆ. ಅದ್ರ ಜೊತೆ ಕಳಸ ಎಲ್ಲ ಉಡ್ಬಿಟ್ಟು ಫೋಟೋಗ್ರಾಫರ್ ಕೂಡ ಬಂದಿದ್ರು. ಅದ್ರ ಜೊತೆಗೆ ದೇವ್ರನ್ನೆಲ್ಲ ರೆಡಿ ಮಾಡಿ ದೇವ್ರನ್ನು ಕೂಡ ಪೂಜೆ ಮಾಡಿಬಿಟ್ಟು ಅವ್ರು ಕರ್ಸಿದ ದೇವ್ರನ್ನ, ನಮ್ಮ ಕಡೆ ಎಲ್ಲ ದೇವ್ರ ಕೆಲಸ ಅಂತಾನೆ ಜಾಸ್ತಿ ಮಾಡೋದು. ಸೊ ಅದಾದ್ಮೇಲೆ ಮಕ್ಕಳು ಫೋಟೋಶೂಟ್ ಹವಾನು ಜಾಸ್ತಿ ಆಗಿತ್ತು. ಆಮೇಲೆ ನಾವು ಒಳಗಡೆ ಕೂರಿಸ್ಬಿಟ್ಟು ಮೊದಲು ಹೊರ್ಗಡೆ ಮಾಡೋಕ್ಕಿಂತ ಮುಂಚೆ ಕಳ್ಸಕ್ಕೆಲ್ಲ ಹುಡುಗಿ ಕೈಲಿ, ಅಂದರೆ ಮದುವೆ ಹುಡುಗಿ ಕೈಲಿ ಪೂಜೆ ಮಾಡಿಸಿ, ಅದ್ರ ನಂತರ ಹುಡುಗಿಗೆ ಆರತಿ ಎಲ್ಲ ಎತ್ತಿ, ಅದಾದ್ಮೇಲೆ ನಾವು ಒಂದು ಸ್ವಲ್ಪ ಅರ್ಶಿನ ತಗೊಂಡು ಹುಡುಗಿಗೆ ಹಚ್ತಾರೆ. ಅಂತಂದ್ರೆ ದೊಡ್ಡವರು ಅಂದ್ರೆ ಮುತ್ತೈದೆಯರು ಅಂತ ಇರ್ತಾರಲ್ಲ, ಅವರಷ್ಟರು ಮಾಡೋ ಕೆಲಸ ಇದು ಆಗಿರುತ್ತೆ. ಅರ್ಶಿನ ಒಳಗಡೆ ಹಚ್ಚೆ ನಾವು ಹೊರಗಡೆ ಕರ್ಕೊಂಡು ಹೋಗೋದು ನಾರ್ಮಲ್. ಅಂದ್ರೆ ಎಲ್ಲರೂ ಮಾಡೋ ಥರ ಫಂಕ್ಷನ್ಗಳಿಗೆ ನಾವು ಕೂಡ ಅಲೋ ಮಾಡ್ತೀವಿ. ಬಟ್ ಹೇಗೆ ಅಂತಂದ್ರೆ ಮೊದಲು ಶಾಸ್ತ್ರಗಳನ್ನ ಮುಗಿಸಿ ಅದಾದ್ಮೇಲೆ ಹೊರಗಡೆ ಕರ್ಕೊಂಡು ಏನ್ ಡೆಕೋರೇಷನ್ ಇರುತ್ತೆ ಅದರಲ್ಲಿ ಫೋಟೋ ಶೂಟ್ಸ್ಗಳು ನಡೀತಾ ಹೋಗುತ್ತೆ. ಕ್ಯಾಶುಯಲ್ ಆಗಿ ಎಲ್ಲರ ಮನೆ ಹೆಣ್ಮಕ್ಳು ಹೇಗೆ ಅರ್ಶಿನ ಶಾಸ್ತ್ರದಲ್ಲಿ ಫೋಟೋಸ್ ತಕೋತಾರೆ, ಅದೇ ರೀತಿ ಕೂಡ ನಾವು ಎಷ್ಟು ಜನ ಮಕ್ಕಳು ಇದ್ವಿ ಎಲ್ಲರೂ ಕೂಡ ಎಂಜಾಯ್ ಮಾಡ್ತಾ.
ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಟೈಮ್ನ ಸ್ಪೆಂಡ್ ಮಾಡ್ತಿದ್ವಿ. ಕೆಲವು ಮಕ್ಕಳು ಚಿಕ್ಕವರಿದ್ರು ಹೌದು, ಆದ್ರೆ ಆ ಚಿಕ್ಕ ಮಕ್ಳಿಗೆ ಏನ್ ಪ್ರಶ್ನೆ ಅಂತಂದ್ರೆ ಏನಿದು, ಯಾಕೆ ಮಾಡ್ತಿದ್ದಾರೆ ಅನ್ನೋ ಕ್ವಶನ್ ಮಾರ್ಕ್ ಆಗಿತ್ತು. ನೆಕ್ಸ್ಟ್ ನಮ್ ತಲೆಯಲ್ಲಿ ಬರ್ತಿದ್ದಿದ್ದು ಅಯ್ಯೋ ನೆಕ್ಸ್ಟ್ ನಮ್ದೇ ಅಲ್ವಾ ಮದ್ವೆ ಅನ್ನೋ ಟೆನ್ಷನ್ ಅಂತ ಬರ್ತಿತ್ತು. ಚಿಕ್ಕ ಮಕ್ಳದ್ದು ಒಂಥರ ಆದ್ರೆ ದೊಡ್ಡ ಮಕ್ಳದ್ದು ಒಂಥರ, ಅಂದ್ರೆ ನಮ್ಗಳ್ದು. ಮೊದ್ಲೇ ಆಂಟಿರ್ನ ಕೇಳ್ತೀರಾ, it is nothing but ನಮ್ ರಿಲೇಷನ್ ಅಕ್ಕಂದ್ರಾಗಿರ್ಬೋದು, ಆಂಟಿರಾಗಿರ್ಬೋದು, ಎಲ್ಲರೂ ಕೂಡ ಫೋಟೋಶೂಟಿಗೆ ರೆಡಿ ಆದ್ರು. ಅದ್ರಲ್ಲಿ ನಮ್ಮ ಇನ್ನೊಬ್ಳು ಅಕ್ಕನ ಮಗಳು ಎಲ್ಲಾ ಹುಡುಗರಿಗೂ ಅಂದ್ರೆ ನಮ್ ಚಿಕ್ಕಪ್ಪ, ದೊಡ್ಡಪ್ಪ, ಅಂಕಲ್ಗಳು ಯಾರ್ಯಾರಿದ್ದಾರೆ ಎಲ್ರಿಗೂ ಕೂಡ ಅರ್ಶಿನ ಹಚ್ಚಿ ಅವ್ರದ್ದು ಕೂಡ ಒಂದ್ ಎರಡ್ ಮೂರ್ ಫೋಟೋ ಆಯ್ತು. ಅದಾದ್ಮೇಲೆ ನೀರ್ ಹಾಕಿ ಅವ್ರ ದರ್ಶನದ ನೀರೆಲ್ಲ ಹಾಕಕ್ ಸ್ಟಾರ್ಟ್ ಆಯ್ತು.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು. Call me madam, call me ma'am, madam.
Call me ma'am.
ಇಷ್ಟೆಲ್ಲ ಆಗಾದ್ಮೇಲೆ ನಾವು ಪೋಸ್ ಕೊಟ್ಟಾಗಿತ್ತು ಫೋಟೋಕ್ಕೆಲ್ಲ. ಅದಾದ್ಮೇಲೆ ಮದ್ವೆ ಹೆಣ್ಣನ್ನ ಮತ್ತೆ ಒಂದು ಸೀರೆ ಉಟ್ಸ್ಬಿಟ್ಟು ಸ್ನಾನ ಮಾಡಿಸಿ ಅರ್ಶಿನದ ನೀರೆಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿ ಮತ್ತೆ ಕರ್ಕೊಂಡ್ ಬಂದ್ರು. ಮತ್ತೆ ಏನಕ್ಕೆ ಕರ್ಕೊಂಡ್ ಬರ್ತಿದ್ದಾರೆ ಅಂತ ಅನ್ಕೊಂತಿದ್ದಾರಾ? ಇವ್ರ ಫ್ಯಾಮಿಲಿ ಕಡೆ ಜಂಪ ಅಂತ ಹೇಳಿ ಮಾಡ್ತಾರೆ. ಅಂತಂದ್ರೆ ಎಲ್ರೂ ಕೂಡ ಟ್ಯಾಕ್ಟ್ರಿ ಮೇಲೆ ಅವ್ರ ಮನೆ ದೇವ್ರಿಗೆ ಹೋಗ್ತಾರೆ. ಟ್ಯಾಕ್ಟ್ರಿ ಅಥವಾ ಏನ್ ವೆಹಿಕಲ್ ಇರುತ್ತೆ ಅದ್ರಲ್ಲಿ ಹೋಗ್ತಾರೆ. ನಾವು ಮಾತ್ರ ಟ್ಯಾಕ್ಟ್ರಿಲಿ ಹೋಗ್ತೀವಿ.
ಹಳ್ಳಿ ಸೈಡ್ ಇರೋರಿಗೆ ಅಷ್ಟೇ ಆಗೋದು, ಸಿಟಿಲಿ ಇರೋರಿಗಂತೂ ಸಿಗೋದೇ ಇಲ್ಲ.
ಅದಾದ್ಮೇಲೆ ಸ್ವಲ್ಪ ದೂರ ಎಂಜಾಯ್ ಮಾಡ್ತಾ, ಹಳ್ಳಿಲ್ ಮಾತ್ರ ಇಷ್ಟೆಲ್ಲ ಎಂಜಾಯ್ಮೆಂಟ್ ಸಿಗೋದನ್ನೋದು ನಿಜ ಅಂದ್ರೆ 100% ಸತ್ಯ ಆಗಿರುತ್ತೆ. ಸೊ ಅದಾದ್ಮೇಲೆ ಜಂಪಕ್ಕೆ ರೆಡಿ ಮಾಡ್ಕೊಂತಿದ್ರು. ಕೆಲವು ಫ್ಯಾಮಿಲಿಲಿ ಮಾತ್ರ ಇದನ್ನ ಮಾಡೋದು ಅಂತಂದ್ರೆ ಅವರ ಮನೆ ದೇವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ನಿಜವಾಗ್ಲೂ ನಾವು ಸಿಟಿಲಿ ಓದೋದು ಬರೀ ಓದುನೇ ಪ್ರಪಂಚ ಆಗಿರುತ್ತೆ ಅಂತ ನಾನು ಅನ್ಕೊಂತೀನಿ. ಬಟ್ ಎಷ್ಟೋ ವಿಚಾರಗಳು ನಮಗೆ ಗೊತ್ತಿರಲ್ಲ. ಯಾವಾಗ ಅಂತಂದ್ರೆ ನಮ್ಮ ಫ್ಯಾಮಿಲಿ ಜೊತೆ, ನಮ್ಮ ನೆಂಟರಿಷ್ಟ್ರ ಜೊತೆ ನಾವು ಬೆರ್ತು ಅವ್ರ ಜೊತೆ ಈ ತರ ಒಂದು ಫಂಕ್ಷನ್ಸ್ಗಳನ್ನ ಅಥವಾ ಕಾರ್ಯಗಳನ್ನ ಮಾಡಿದ್ರೆ ಮಾತ್ರ ಗೊತ್ತಾಗೋದು ಅಂತ ನಾನು ಅನ್ಕೊಂತೀನಿ ನಿಜವಾಗ್ಲೂ. ಅದಾದ್ಮೇಲೆ ಹುಡುಗಿದ್ ಫೋಟೋ ಶೂಟ್ ಕೂಡ ನಡೀತಿತ್ತು.
ಎಕ್ಸ್ಪೀರಿಯನ್ಸ್ ಏನ್ ಅನ್ನಿಸ್ತಿದೆ ಕವನ?
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗ ಆಗೋಯ್ತಾ ಇದ್ದೀನಿ.
ಎಕ್ಸ್ಪೀರಿಯನ್ಸ್ ಹೆಂಗ ಅನಿಸ್ತಿದೆ ಅಂದ್ರೆ, ಫೋಟೋಗ್ರಾಫರ್ಸ್ ಕೂಡ ನಾವೇ ಕರೆದು ಕರೆದು ಫೋಟೋ ತೆಗೀರಿ ಅಂತ ಹೇಳ್ಬೇಕು, ಆ ಥರ ಎಕ್ಸ್ಪೀರಿಯನ್ಸ್. ಮತ್ತೆ ಬಿಸಿಲಲ್ಲಿ ಪೂಜೆ ಬೇರೆ ಮಾಡ್ತಾರೆ ಫ್ರೆಂಡ್ಸ್. ಆಗ್ತಿಲ್ಲ ನನಗೆ.
ಈ ಮದ್ವೆ ಫಂಕ್ಷನ್ಗಳು ಅಥವಾ ಅರ್ಶಿನ ಶಾಸ್ತ್ರ ಏನೇ ಆಗಿರ್ಬೋದು, ಮನೇಲಿ ಯಾವ ಚಿಕ್ಕ ಫಂಕ್ಷನ್ ಮಾಡ್ತಿದ್ರು ಈ ಮಕ್ಳು ಹಾವಳಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಆಗಿರುತ್ತೆ. ಕಿರ್ಚಾಡ್ಕೊಂಡು ಕೂಗಾಡ್ಕೊಂಡು ಓಡಾಡ್ತಿರ್ತಾರೆ. ಆದ್ರೂ ಖುಷಿನೇ ಅಲ್ವಾ ಫಂಕ್ಷನ್ ಟೈಮಲ್ಲಿ. ಸೊ ಇದು ಮದ್ವೆ ಹೆಣ್ಣು, ನಮ್ಮ ಅಕ್ಕನ ಮಗಳು, ಅವಳು ಕೂಡ ಉಪವಾಸ ಮಾಡಿ ದೇವ್ರ ಕೆಲಸ ಮಾಡ್ತಿದ್ದಿದ್ದು ನೋಡ್ತಿರ್ಬೋದು ನೀವು.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ, ಬೇಕು.
ಕೆಲವೊಂದು ನಂಬಿಕೆಗಳಾಗಿರ್ಬೋದು ಅಥವಾ ಕೆಲವೊಂದು ಶಾಸ್ತ್ರಗಳಾಗಿರ್ಬೋದು, ಯಾವುದು ಕೂಡ ನಮಗಂತೂ ನಿಜವಾಗ್ಲೂ ಸತ್ಯವಾಗ್ಲೂ ಗೊತ್ತಿರೋದಿಲ್ಲ. ನೀವು ನೋಡ್ತಿರ್ಬೋದು, ಇವರು ಹಿಂದೆಯಿಂದ ನಡೆಸ್ಕೊಂಡು ಬಂದು ದೇವ್ರ ಜೊತೆಗೆ ಹೆಣ್ಣು ಮಾಡಿದ್ದಾಗ ಹೆಣ್ಣಿನ ಕಳ್ಸ ಅಂತಂದ್ರೆ ಅರ್ಶಿನ ಶಾಸ್ತ್ರ ಮಾಡಿದಾಗ ಕಳ್ಸನ ಹೂಡಿರ್ತಾರಲ್ಲ ಗಂಗಾ ತಂದು, ಅದನ್ನು ಕೂಡ ಹಿಂದೆಯಿಂದ ಅಂತಂದ್ರೆ ಬ್ಯಾಕ್ವರ್ಡ್ ಕರ್ಕೊಂಡು ಹೋಗ್ಬಿಟ್ಟು ಅದಾದ್ಮೇಲೆ ದೇವಸ್ಥಾನದ ಮುಂದೆನೆ ಒಂದು ಚಿಕ್ಕದಾಗಿ ಕೆಂಡನ ಹಾಕಿರ್ತಾರೆ. ಕೆಲವು ಜಾತ್ರೆಗಳಲ್ಲಿ ಮಾತ್ರ ನೀವು ಕೆಂಡನ ನೋಡ್ಬೋದು, ಆದ್ರೆ ಇಲ್ಲಿ ಹೀಗಿರತ್ತೆ. ಅದ್ರ ಮಧ್ಯೆ ನಮಗಂತೂ ತಿನ್ನೋಕೆ ಸ್ನ್ಯಾಕ್ಸ್ ಕೂಡ ಸಿಕ್ತು. ಏನಂದ್ರೆ ಹಪ್ಳ ಮತ್ತೆ ಕರ್ಜೆಕಾಯಿ ಅದೆಲ್ಲ ಕೂಡ ಎಡೆ ಮಾಡ್ಬಿಟ್ಟು ನಮ್ಗೆಲ್ಲ ತಿನ್ನೋಕ್ ಕೊಟ್ರು. ಅದಾದ್ಮೇಲೆ ಮದ್ವೆ ಹುಡ್ಗಿನ ಕೆಂಡದಲ್ಲಿ ತುಳ್ಸಿ ಒಂದ್ ರೌಂಡು ಅಥವಾ ಮೂರ್ ರೌಂಡು ತುಳ್ಸಿ ಎಲ್ಲ ಇದ್ ಮಾಡಿ ಪೂಜೆ ಎಲ್ಲ ಮುಗಿಸಿ ಕರ್ಕೊಂಡು ಹೋಗ್ತಾರೆ. ಅದಾದ್ಮೇಲೆ ಎಲ್ಲ ನಮ್ಮ ಅಕ್ಕಂದ್ರು ಮಕ್ಳು ಎಲ್ಲ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ವಿ. ನೈಟು ಊರು ಊಟ ಅಂತಂದ್ರೆ ಊರಿಗೆಲ್ಲ ಊಟ ಹಾಕ್ಸಕ್ಕಿತ್ತು ಅಂತ ಹೇಳ್ಬಿಟ್ಟು ಮನೆ ಹತ್ರನೇ ಅಡ್ಗೆ ಅವ್ರನ್ನ ಕರ್ಸಿ ರೆಡಿ ಮಾಡಿಸಿದ್ರು. ಈ ಮಕ್ಳು ತಲೆ ಹರಟೆ ತುಂಟಾಟ ನಿಜವಾಗ್ಲೂ ಎಷ್ಟಿರುತ್ತೆ ಅಂದ್ರೆ ಹೇಳ್ಬಾರ್ದು. ಅಷ್ಟು ಕಿರಿಕಿರಿ ಮಾಡ್ತಾರೆ, ಅದ್ರ ಜೊತೆಗೆ ಎಂಜಾಯ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಎಲ್ಲ ತರಲೆಗಳೆಲ್ಲ ಮುಗಿಸಿ ಸಂಜೆ ಆಗೋಗ್ಬಿಟ್ಟಿತ್ತು. ಸಂಜೆ ಟೈಮಲ್ಲಿ ನಮ್ಮ ಕಡೆ ಚಾಜ ಅಂತ ತುಂಬ್ತಾರೆ. ಅಂತಂದ್ರೆ ಮದ್ವೆ ಹೆಣ್ಣಿಗೆ ಪಾತ್ರೆಗಳದೆಲ್ಲ ಪ್ಯಾಕ್ ಆಗ್ತಿತ್ತು. ಅದ್ರ ಜೊತೆ ನೈಟ್ ಮೆಹಂದಿ ಕೂಡ ರೆಡಿ ಆಗ್ತಿತ್ತು. ಮದ್ವೆ ಹೆಣ್ಣಿಗೆ ಆಗ್ತಿದ್ರು. ನಮ್ಮ ಅಮ್ಮಂದ್ರು, ನನ್ನ ಅಕ್ಕನ ಮಕ್ಳು, ನಮ್ಮ ಅಣ್ಣನ ಮಕ್ಳು ಎಲ್ಲ ಕುತ್ಕೊಂಡು ಮಾತಾಡ್ತಿದ್ರು. ಚೆನ್ನಾಗಿತ್ತು ಫಂಕ್ಷನ್ ಮಾತ್ರ. ಇದು ನಮ್ಮ ಅಕ್ಕನ ಮಗಳು ಅಂತಂದ್ರೆ ಅವ್ರ ಮಗಳೇ ಮದ್ವೆ ಫಂಕ್ಷನ್ ಇದ್ದಿದ್ದು. ಅಷ್ಟು ಎಂಜಾಯ್ ಮಾಡ್ತಿದ್ವಿ. ಮಧ್ಯ ಬೋಂಡ ಎಲ್ಲ ತಿನ್ಕೊಂಡು, ಕರೆಂಟ್ ಹೋದ್ರೂ ಮೆಹಂದಿ ಹಾಕ್ಸ್ಕೊಂಡು, ಇಷ್ಟೆಲ್ಲ ಮಾಡ್ಕೊಂಡು ಮುಗಿಸೋ ಅಷ್ಟೊತ್ತಿಗೆ, ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ನೈಟ್ ಆಗಿ ಹೋಗಿತ್ತು. ಪಾತ್ರೆ ಎಲ್ಲ ತೊಳೆದು ಅವರು ಕೂಡ ಎಲ್ಲ ಕೆಲಸ ಮಾಡ್ಕೊಂತಿದ್ರು. ನಿಜವಾಗ್ಲೂ ನೀವೇನಾದ್ರೂ ಇನ್ನೂ ಸಪೋರ್ಟ್ ಮಾಡಿದ್ರೆ ವಿಡಿಯೋಸ್ ಜಾಸ್ತಿನೇ ಆಗುತ್ತೆ. Thank you for watching. ಒಂದು ಸಬ್ಸ್ಕ್ರೈಬ್.